ಯಾಕಂದ್ರೆ ಅದು ಎಲ್ಲದಕ್ಕಿಂತ ಮೊದಲು ಹುಟ್ಟಿತ್ತು. ಆಮೇಲೆ ಇವ್ರು ಹುಟ್ಟರು. ಇವ್ರು ಹುಟ್ಟಿದ ಮೇಲೆ ನಮಗೆ ಇವ್ರು ನೋಡಿ ನಮಗೂ ಹುಟ್ಟಿಸಿ ನಮ್ಮ ಬೆಳಗಾವಿಯಲ್ಲಿ ಕೆಎಲ್ಇ ಸಂಸ್ಥೆ ಹುಟ್ಟಿತ್ತು. ಅಂದ್ರೆ ನಾನು ಯಾಕೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಂದ್ರೆ, ಮುಂಬೈ ಪ್ರಾಂತದಲ್ಲಿ ಆ ಕಾಲದಲ್ಲಿ ವಿದ್ಯೆ ಕಲಿಯೋದು ಬಹಳ ವಿರಳ ಆಗಿತ್ತು. ಮೈಸೂರು ಮಹಾರಾಜರಿದ್ರು, ಹೊಳೆ ಮೈಸೂರಲ್ಲಿ ಶಾಲೆ ಕಾಲೇಜುಗಳನ್ನು ಅಥವಾ ನೀರಾವರಿ ಯೋಜನೆಗಳನ್ನು ಮಾಡಿದರು. ನಾವು ಮುಂಬೈ ಪ್ರಾಂತದಲ್ಲಿ ಇದೆಲ್ಲ ಕೊನೆ ಭಾಗ, ಬಹಳ ಹಿಂದುಳಿದ ಭಾಗ, ಎಲ್ಲ ದೃಷ್ಟಿಯಿಂದ ಶಿಕ್ಷಣವಾಗಿ ಹಿಂದುಳಿದದ, ನೀರಾವರಿಯಾಗಿ ಹಿಂದುಳಿದಿತ್ತು. ಆ ಕಾಲದಲ್ಲಿ ಡಾಕ್ಟರ್ ಕಲ್ತ ಡಾಕ್ಟರ್ ಸುದ್ದ ಬಿಜಾಪುರ ಅಥವಾ ಬೆಳಗಾವ್ ಅಂತ ಊರಾಗ ಶುಗುಲಾಗ್ತಿದ್ರು, ವಕೀಲರು ಶುಗುಲಾಗ್ತಿದ್ರು, ಹೊರಗಿಂದ ವಕೀಲರು ತನ್ನ ಆರ್ಗ್ಯುಮೆಂಟ್ ಮಾಡೋ ಪರಿಸ್ಥಿತಿ ಆ ಕಾಲ ಇತ್ತು. ಶಿಕ್ಷಣ ಅಂತ ದೂರ ಇತ್ತು. ಅದರಲ್ಲಿ ಒಕ್ಕಲತನ ಹಿನ್ನೆಲೆ ಲಿಂಗಾಯತ ಸಮಾಜಕ್ಕೆ ಶಿಕ್ಷಣ ಅನ್ನೋ ಒಂದು ಬಹಳಷ್ಟು ಅದೇ ವಿರಳ ಆಗಿದ್ದು. ಆ ಕಾಲದಲ್ಲಿ ಬಹುತೇಕ ಈ ಗುರುಗಳು ಇವತ್ತೇನು ಅವ್ರು ನಾವು ನೆನೆಸ್ತಾ ಇದ್ದೀವಿ, ಬಂಡವಾಳದ ಮಹಾ ಸಂಗಮ ಬಸವ ಮಹಾಸ್ವಾಮಿಗಳನ್ನು ಎಷ್ಟು ನೆನೆಸಿದ್ರು ಅಷ್ಟು ಕಡಿಮೆ. ಅದರ ನಂತರ ಬಿ ಎಂ ಪಾಟೀಲ್ರು, ಬಿ ಎಂ ಪಾಟೀಲ್ರದು ನಂದು ಮೊದಲನೇ ಪರಿಚಯ ಅವ್ರಿಗೆ ಏನು ಈ ಮೆಡಿಕಲ್ ಕಾಲೇಜ್ ಸಿಕ್ತು. ಸಿಕ್ಕ ಮ್ಯಾಗ ಅವರು ನನ್ನ ಕಡೆ ಬಂದಿದ್ರು. ಅವರು ಒಬ್ರು ಪ್ರಿನ್ಸಿಪಾಲ್ ಕೊಡ್ರಂತ. ಯಾಕಂದ್ರೆ ಆ ಕಾಲದಲ್ಲಿ ಬರೀ ಬೆಳಗಾವಿ ಅಷ್ಟ ಮೆಡಿಕಲ್ ಕಾಲೇಜ್ ಇತ್ತು. ನಾವೊಬ್ರು ಪ್ರಿನ್ಸಿಪಾಲ್ ಡೆಪ್ಯೂಟಿ ಮಾಡಿದ್ವಿ, ಮಾನ್ಯ ನಮ್ಮ ಪೆಥಾಲಜಿ ಡಿಪಾರ್ಟ್ಮೆಂಟ್ರಾದ ನನ್ನ ಹಾ ನಾಗರಾಜ್ ಭಟ್ ಅವರು. ಅವತ್ತವ್ರದ್ದು ನನ್ನ ಪರಿಚಯವು ಎಷ್ಟು ಸಿಂಪಲ್ ಮನುಷ್ಯ, ಎಷ್ಟು ದೊಡ್ಡ ವ್ಯಕ್ತಿ ಇದ್ರು, ಎಷ್ಟು ಜಿದ್ದಿ ಇದ್ರೆ ಅದು ಬಹಳ ಮುಖ್ಯ. ಹಾಗೆ ಹುಟ್ಟಿ ಬೆಳೆಸಿದ ಈ ಸಂಸ್ಥೆ ಪ್ರಕಾರ ಅದರ ನಂತರ ಹೊಸ ರೂಪನ್ನು ಕೊಟ್ಟವರು ನನ್ನ ಆತ್ಮೀಯ ಮಿತ್ರರಾದ ಎಂ ಬಿ ಪಾಟೀಲ್. ಇವತ್ತು ನಾನು ನೋಡಿದೆ, ಬೆಳಿಗ್ಗಿಂದ ಮೂರು ತಾಸ ತಿರುಗಾಡ್ತಾ ಇದ್ದೆ. ನಾನಂತಿದ್ದೆ ಎಲ್ಲ ಕೊನೆ ಮೆಡಿಕಲ್ ಕಾಲೇಜ್ ಯಾವ್ದಿದ್ರೆ ಕ್ವಾಲಿಟಿ ಬಿ ಎಲ್ ಡಿ ಅಂತ ನನ್ನ ತಲೆಯೊಳಗೆ. ಇವತ್ತು ನಮ್ಮನ್ನ ಮೀರಿ ಆ ಕಾಲೇಜ್ ಆಗಿದೆ ಬಿ ಎಲ್ ಡಿ. ಅದಕ್ಕೆ ಖುಷಿ ಆಗಿದೆ ನೋಡಿ. ಆ ಕಾಲದಾಗ ಹತ್ತೊಂಬತ್ತು ನೂರ ಹತ್ತರಲ್ಲಿ ಪರಿಸ್ಥಿತಿ ಏನಿತ್ತು ಇಲ್ಲಿ ಹೇಳಿದ್ರು ಅವ್ರು. ಕನ್ನಡ ಮೈಯಲ್ಲಾಗಿತ್ತು, ಬರೇ ಮರಾಠಿ ವರ್ಚಸ್ಸರು ಈ ಭಾಗ. ಅಂದ್ರೆ ಈ ಉತ್ತರ ಕರ್ನಾಟಕಕ್ಕಿಂತ ಮುಂಬೈ ಕರ್ನಾಟಕದ ಭಾಗ ಪರಿಸ್ಥಿತಿ ಧಾರವಾಡ ಹಿಡ್ಕೊಂಡು ಎಲ್ಲಾ ಭಾಗ ಮರಾಠಿ ಭಯ ಇತ್ತು. ಆಗ ಅವರು ಹರಕಟ್ಟಿಯವರು ಇಲ್ಲಿ ಕನ್ನಡಮಯ ಮಾಡಿದ್ರು. ಹಾಗೆ ಬೆಳಗಾವಿಯಲ್ಲಿ, ಧಾರವಾಡದಲ್ಲಿ ಆಟ ರುದ್ರಗೌಡರು ಮಾಡಿದರು. ಸುಮಾರು ಜನ ಇವ್ರು ಹುಟ್ಟಲಾಗ್ತಿದ್ದನ್ನು ಬಹುತೇಕ ಕನ್ನಡ ನಮ್ಮ ಭಾಗದಾಗ ಬೆಳೀತಿತ್ತು ಅಲ್ಲಿ ನಮ್ಮ ಸಂಶಯ. ಅಂತ ಸಮಯದಲ್ಲಿ ಶಿಕ್ಷಣದ ಮಹತ್ವ ಹಾಳಾಗಿ ಗೊತ್ತಾಗಿತ್ತು.
ನಾನು ಆಟಾಡ್ರು ಇವರು ಹಳಕಟ್ಟಿ ಅವರು, ಅವರು ಸಂಬಂಧಿಕ ನಮ್ಮಲ್ಲಿ ಸಂಸ್ಥಾಪಕ ಪಂಡಿತರಾವ್ ಚಿಕ್ಕೋಡಿ ಅಂತ ಅವ್ರು ಬನ್ನಟ್ಟಿ ಅವರು, ಅವರು ಅವ್ರ ಸೋದರ ಹಳೆ ಇವರು. ನಾವು ಓದಿದ ಪುಸ್ತಕದಲ್ಲಿ ಮಾವ ನಮ್ಮದೇನು ಸಪ್ತ ಋಷಿಗಳು ಸಪ್ ಆ ಸಂಸ್ಥೆಯನ್ನು ಹುಟ್ಟಿ ಹಾಕಿದ್ರು. ಇಲ್ಲಿ ಇಬ್ಬರು ಮಹಾಪುರುಷರು, ಒಂದು ಹಳಕಟ್ಟಿಯವರು, ಬನ್ನಾಳ ಸಂಗಮ ಬಸವ. ಕೇಲಿ ಹುಟ್ಟಿದ ಇತಿಹಾಸ ಮತ್ತೆ ಬೇರೆ. ಅಲ್ಲಿ ಏಳು ಜನ ಅವ್ರ ಶಿಕ್ಷಕರು ಬೇರೆ ಬೇರೆ ಜಿಲ್ಲೆಯಿಂದ, ಒಂದು ಬನ್ನಟ್ಟಿ ಅವರು ಪಂಡಿತರಾವ್ ಚಿಕ್ಕೋಡಿ ಅವರು, ಬೆಳಗಾವಿ ಅವರು ನಮ್ಮ ಗೋಕಾಕ್ ತಾಲೂಕಿನ ಮಮದಾಪುರ ಊರಿನ ಮಮದಾಪುರ ಅವರು, ಧಾರವಾಡ ಜಿಲ್ಲಾದವರು ಬಿ ಐ ಪಾಟೀಲ್ರು, ಹಿಂಗೆ ಬೇರೆ ಬೇರೆ ಜಿಲ್ಲೆಯವರು ಶಿಕ್ಷಣ ವಂಚಿತ ಆಗಿದ್ರು. ಎಷ್ಟು ವಂಚಿತರಾಗಿದ್ರು ಅಂದ್ರೆ, ಬೆಳಗಾವಿ ಬರೀ ಒಂದೇ ಸ್ಕೂಲ್ ಇತ್ತು. ಒಂದು ಯಾವ ಸ್ಕೂಲ್ ಅಂದ್ರೆ ಒಂದು ಮಿಷನರಿ ಸಲುವಾಗಿ ಸೆಂಟ್ ಪಾಲ್ ಹೈಸ್ಕೂಲು, ಅದು ಬರೀ ಬ್ರಿಟಿಷ್ ಹೆಡ್ ಕ್ವಾರ್ಟರ್ ಇರೋದ್ರಿಂದ ಆಫೀಸರ್ ಮಕ್ಕಳಿಗೆ ಅಷ್ಟೇ ಶಿಕ್ಷಣ ಕೊಡ್ತಾರೆ. ಒಂದು ಸರ್ದಾರ್ ಹೈಸ್ಕೂಲ್, ಸರ್ಕಾರ ನಡೆಸೋ ಸರ್ದಾರ್. ಆ ಸರ್ದಾರ್ ಹೈಸ್ಕೂಲ್ ಅಂದ್ರೆ ಜಮೀನ್ದಾರು, ಸರ್ಕಾರ, ಗೌಡ್ರ ಮಕ್ಕಳಿಗೆ ಅಷ್ಟೇ ಮೀಸಲು. ಈ ಹುಡುಗ ಮಮದಾಪುರ ಉದಾಹರಣೆಯಾಗಿ ಹೇಳ್ತಾ ಇದ್ದೇನೆ, ಮಮದಾಪುರ ಗೋಕಾಕ್ ತಾಲೂಕದ ಒಂದು ಸಣ್ಣ ಹಳ್ಳಿ. ಆ ಮಮದಾಪುರದಲ್ಲಿ ಅವನು ಅವ್ರ ತಂದೆ ತೀರ್ಕೊಂಡಿದ್ದ, ತಾಯಿ ಈ ಬಟ್ಟೆಗೆ ಬಣ್ಣ ಹಚ್ಚು ಕೆಲಸ ಮಾಡ್ತಿದ್ದ. ಆ ಈ ಆ ಕಾಲದಲ್ಲಿ ಮುಲ್ಕಿ ಪರೀಕ್ಷೆ ಅಂದ್ರೆ ಏಳನೇತೆಗೆ, ಈಗ ಬಹುತೇಕ ಏಳನೇ ಪರೀಕ್ಷೆ, ಅದಕ್ಕೆ ಮುಲ್ಕಿ ಪರೀಕ್ಷೆ. ಮುಲ್ಕಿ ಪರೀಕ್ಷೆ ಅಂದ್ರೆ ಅದೊಂದು ಗ್ರಾಜುಯೇಟ್ ಆಗಿನ ಕಾಲದಾಗ. ಮುಲ್ಕಿ ಪಾಸ್ ಆದ್ಮೇಲೆ ಅವ್ನು ನೌಕರಿ ಚಲೋ ನೌಕರಿ ಸಿಗ್ತಿದ್ದು. ಅಮ್ಮನ ಕಲೆಕ್ಟರ್ ಆದ ಉದಾಹರಣೆ ಅದ, ಮುಲ್ಕಿ ಪಾಸ್ ಆದವನು. ಆ ಕಾಲದಲ್ಲಿ ಇಡೀ ಬೆಳಗಾವಿ ಜಿಲ್ಲೆಗೆ ನಂಬರ್ ಒನ್ ಬಂದಿರ್ತಾನ ವಿದ್ಯಾರ್ಥಿ. ಆದ್ರೆ ಬಡತನ, ಊರ್ ಜನ ಬಹಳ ಹುಷಾರದಾರ ಹುಡುಗರು ಅಂತ ತಿಳ್ಕೊಂಡು ಒಂದ್ ಸ್ವಲ್ಪ ನಾಲ್ಕು ದುಡ್ಡು ಗೋಳೆ ಮಾಡಿ ಹೋಗಿ ಬೆಳಗಾವ್ ಕಲಿಯಾಕ ಹೋಗ್ತಾರೆ. ಬೆಳಗಾವ್ ಬರ್ತಾನೋ, ಅಲ್ಲಿ ಸರ್ದಾರ್ ಹೈಸ್ಕೂಲ್ಗೆ ಹೋಗಿ ಅಲ್ಲಿನ ಪ್ರಿನ್ಸಿಪಲ್ ಭೇಟಿ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೋ. ಅವ್ನ್ ಕ್ಲಾರ್ಕ್ ಹೇಳ್ತಾನೆ, ಇಲ್ಲಪ್ಪ ನಿನ್ನಂಥವ್ರಿಗೆ ಇಲ್ಲಿ ಸ್ಥಾನ ಇಲ್ಲ, ಇಲ್ಲಿ ಇದು ಬರೇ ಜಮೀನ್ದಾರು ಗೌಡ್ರಿಗೆ ಅಂಥವ್ರಿಗೆ ಅಷ್ಟೇ ಶಿಕ್ಷಣ ಕೊಡೋ ಸಂಸ್ಥೆ ಅದು, ನಿನಗೇನು ಇಲ್ಲಿ ಸಿಗುಲ್ಲ, ನೀನು ಮುಲ್ಕಿ ಪರೀಕ್ಷೆಗೆ ಒಂದೇ ನಂಬರ್ ಬಂದಿರ್ಬೋದು, ಆದ್ರೆ ಶಿಕ್ಷಣ ಇಲ್ಲಿ ಸ್ಥಾನ ಇಲ್ಲ ಅಂತ ಹೇಳಿದಾಗ ಆ ವಿದ್ಯಾರ್ಥಿ ಆ ಕಾಲದಲ್ಲಿ ಶಾಹು ಮಹಾರಾಜರ ಮೂವ್ಮೆಂಟ್ ಶುರು ಇರ್ತದೆ ಕೊಲ್ಲಾಪುರದಲ್ಲಿ. ಶಿಕ್ಷಣದ ಮೂವ್ಮೆಂಟ್ ಬಹಳ ಜೋರ ಜೋರಾಗಿ. ಅಲ್ಲಿ ಹೋಗಿ ಅವನು ಸ್ಕೂಲ್ ಮಾಡ್ಕೊಂಡು ಮುಂದೆ ಮುಂಬೈ ಪುಣೆಯಲ್ಲಿ ಫರ್ಗ್ಯೂಸನ್ ಕಾಲೇಜಲ್ಲಿ ಓದ್ಲಿಕ್ಕೆ ಶುರು ಮಾಡಿ. ಅಲ್ಲಿ ಇವರು ಏಳು ಜನ, ಈಗ ಮುಂಬೈ ಕರ್ನಾಟಕದಿಂದ ಬಂದ ಜನ ಏಳು ಜನ ಅಲ್ಲಿ ಅವರು ಒಂದು ಕಡೆ ನಿಲ್ತಾ ಇದ್ರು. ಈ ಭಾಗದಿಂದ ಬರೋರು ಅವ್ರು ಏಳು ಜನ ಅಲ್ಲಿ ಎಂ ಎ ಆದರು, ಬಿ ಎ ಆದರು, ಬಿ ಟಿ ಆದರು, agriculture B S C graduate ಆದರು, ಬಿ ಎ ಪಾಟೀಲ್ ಬಿ ಎ. ಅವರೆಲ್ಲ ಏಳು ಜನ ಆ ಕಾಲದಲ್ಲಿ ಭಾಳ ಚಲೋ ನೌಕರಿ ಸಿಗ್ಬೋದಾಗಿತ್ತು. ಯಾಕಂದ್ರೆ ಆ ಕಾಲದಲ್ಲಿ ಬಿ ಎ ಆದ್ರೆ ಅಲ್ಲ, ಮುಲ್ಕಿ ಆದ್ರೆ ಅವ್ನು ಕಲೆಕ್ಟರ್ ತಗ ಪ್ರಮೋಷನ್ ಸಿಗ್ತಿತ್ತು. ಇವ್ರು ಗ್ರಾಜುಯೇಟ್ ಅಂದಮೇಲೆ ಅವರಿಗೆ ಚಲೋ ನೌಕರಿ ಬ್ರಿಟಿಷ್ ಕಾಲದಲ್ಲಿ ಸರ್ಕಾರಿ ನೌಕರಿ. ಆದ್ರೆ ಹೋಗಲಿಲ್ಲ ಅವರು. ಅವ್ರಿಗೆ ಎಲ್ಲರಿಗೂ ಏಳು ಜನರಿಗೆ ಬಹಳ ತೊಂದರೆ ಆಗಿತ್ತು ಶಿಕ್ಷಣ.
ಮಾಡ್ಕೊಳ್ಳೋಕೆ ಇಷ್ಟು ತೊಂದರೆ ಆಗಿತ್ತು. ಯಾಕಂದ್ರೆ ಅಡ್ಮಿಷನ್ ಸಿಗ್ತಾ ಇಲ್ಲ. ಒಂದೇ ಸಲ ನೀವು ಶೂದ್ರ, ನೀವು ಸಾಲಿ ಕಲಿಲಿಕ್ಕೆ ಯೋಗ್ಯರಿಲ್ಲ ಅಂತ ಹೇಳಿದ್ದು ಇನ್ಸಲ್ಟ್ ಆದ್ದು ಪುಸ್ತಕಗಳು ಇತಿಹಾಸದಲ್ಲಿ ಬರ್ತದೆ. ಆ ಕಾಲದ ಈಗ ಅವ್ರಿಗೆ ಮಾನಸಿಕವಾಗಿ ಇದಾಗಿತ್ತು. ಅದಕ್ಕೆ ಅವ್ರು ಏಳು ಜನ ಯಾವುದೂ ನೌಕರಿಗೆ ಹೋಗಲ್ಲ, ಬೆಳಗಾವಿ ಬಂದು ಕರ್ನಾಟಕ ಲಿಂಗಾಯತ್ ಶಿಕ್ಷಣ ಸಂಸ್ಥೆ ಸ್ಥಾಪನಾ ಮಾಡಿದ್ದು ಹತ್ತೊಂಬತ್ತು ಹದಿನಾರು. ಹಾಗೆ ಇಲ್ಲಿ ಏನು ಸ್ಥಾಪನಾ ಆದ ಎರಡು ಸಂಸ್ಥೆಗಳು. ಹಾಗೆ ಅಲ್ಲಿ ಸಪ್ತಋಷಿ ಅವರೇ ಸ್ವತಃ ಶಿಕ್ಷಕರಾಗ್ತಾರೆ. ಯಾಕಂದ್ರೆ ಸ್ಯಾಲ್ರಿ ಯಾರು ಕೂಡ ಶಿಕ್ಷಕರು ಸ್ವತಃ ಅವ್ರ ಶಿಕ್ಷಣ ಅವ್ರಿಗೆ ಶಿಕ್ಷಕರಾಗ್ತಾರೋ, ಶಾಲೆ ಪ್ರಾರಂಭ ಮಾಡ್ತಾರೋ. ಮೊದಲೇ ಶಾಲೆ ಬೆಳಗಾವಿಯಲ್ಲಿ ಬಾಡಿಗೆ ಒಂದು ಕೋಣೆ ತಗೊಂಡು ಶಾಲೆ ಪ್ರಾರಂಭ ಮಾಡ್ತಾರೆ. ಅವರು ವಿದ್ಯಾರ್ಥಿಗಳು ಹಳ್ಳಿ ವಿದ್ಯಾರ್ಥಿಗಳನ್ನ ತಗೊಂಡು ಬಂದಿರ್ತಾರೆ. ಅವ್ರಿಗೆ ಹೊಟ್ಟೆ ಊಟ ಕೊಡೋದು ಹೆಂಗೆ, ಅವ್ರಿಗೆ ಬಟ್ಟೆ ಹೆಂಗೆ ಕೊಡೋದು ಅಂತ ತಿಳ್ಕೊಂಡು ಎಲ್ಲರೇ ತಪ್ಪಿ ಯಾರಾದ್ರೆ ಮದುವೆ ಇದ್ರ ಆಮಂತ್ರಣ ಬಂದ್ರ, ಆಮಂತ್ರಣ ಕಾರ್ಡ್ ಬಂದ್ರ ಇವ್ರು ಏಳು ಜನ ದೋತ್ರ ಉಟ್ಕೊಳ್ತಿದ್ರಂತಾಳೆ. ಏಳು ಜನ ಮದುವೆಗೆ ಹೋಗಾರ, ಮೂರು ದೋತ್ರ ಹಿಡ್ಕೊಂಡು ಎದುರು ಹೊರಗೆ ನಿಲ್ಲ, ನಾವು ಶಾಲೆ ಪ್ರಾರಂಭ ಮಾಡಿದೇವೆ, ನೀವೇನು ದುಡ್ಡಿದ್ದು ನಮ್ ದುಡ್ಡು ಹಾಕ್ರಿ. ನೋಡಿ ಎಷ್ಟು ಅವರಿಗೆ ಆ ಕಾಲದಲ್ಲಿ ಸಮಾಜದ ಚಿಂತನೆ ಎಷ್ಟಿತ್ತಂದ್ರೆ, ಹೋಗಿ ಏಳು ಜನ ಮದಿಯೊಳಗೆ ದೋತ್ರ ಹಿಡ್ಕೊಂಡು ನಿಲ್ಲಾರ ಅವ್ರು. ಅಲ್ಲಿ ಆಯಾರು ಕೂಡ ದುಡ್ಡು ಅದು ಕೊಡ್ತಿದ್ರು, ಆಯಾರು ಕೊಟ್ ಬಟ್ ಇಲ್ಲಿ ನಮ್ಗೆ ಕೊಡ್ರಿ, ನಾವು ಶಾಲೆ ನಡೆಸ್ತಾ ಇದ್ದೀವಿ ಅಂತ ಕಷ್ಟದಲ್ಲಿ ಪ್ರಾರಂಭವಾದ ಶಾಲೆ ಇವತ್ತು ಮರ ಬೆಳೆದ ಹಂಗ ಬೀಳ್ದಿನ ಇತಿಹಾಸ ನೋಡಿ. ಆ ದಾನಿ ಅಮ್ಮ ಒಂದು ಇಷ್ಟು ದೊಡ್ಡ ಜಾಗ ಕೊಟ್ಟರು ನಮ್ಮ ಗುರುಗಳು ಮತ್ತು ಆ ಹಳಕಟ್ಟಿಯವರು ಇದು ಪ್ರಾರಂಭ ಮಾಡಿದ್ರು. ವಿಚಾರ ಮಾಡ್ರಿ, ಒಂದಕ್ಕೆ ಸಂಸ್ಥೆ ಇಲ್ಲಿ ಶುರು ಆಗ್ಲಾಗ್ತಿತ್ತಂದ್ರೆ ಈ ಭಾಗದ ಪರಿಸ್ಥಿತಿ ಏನು? ಇದನ್ನ ನಾ ಹೇಳೋದಿಲ್ಲ, ಸುಧಾಮೂರ್ತಿ ಅವ್ರು ಹೇಳಿದ್ದು, ಇಡೀ ಇದ್ರೊಳಗೆ ಹೇಳಿದ್ದು ಓಪನ್ಲಿ. ಒಂದೆಳೆಗೂ ಕೆಎಲ್ಇ ಸೊಸೈಟಿ ಇರ್ಲಾಗ್ತಿತ್ತಂದ್ರ ಇನ್ಫೋಸಿಸ್ ಕಂಪನಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಆಗ್ತದೆ. ಯಾಕೆ ಕಾರಣ ಹೇಳಿದ್ರು? ನಾನು ಹೆಣ್ಮಗಳು ಆ ಕಾಲದಲ್ಲಿ ನಂಗೆ ಇಂಜಿನಿಯರಿಂಗ್ ಕಲಿಯೋದು ಬಹಳ ಇಚ್ಛೆ ಇತ್ತು. ನಮ್ಮ ತಂದೆಯವರು ಡಾಕ್ಟರ್ ಅವರು ಇಲ್ಲ ಹೊರಗೆ ಕಳಿಸ್ಲಿಕ್ಕೆ ತಯಾರಿಲ್ಲ, ಭೂಮರೆಡ್ಡಿ ಕಾಲೇಜ್ ಇಲ್ಲೇ ಐತಿ, ಇಲ್ಲೇ ಹೋಗ ಅಂತ ಹೇಳಿದ್ರು. ಇಲ್ಲೇ ಹೋಗ್ ಹೋಗ್ಬೇಕಾಯ್ತು. ಇಡೀ ಕಾಲೇಜ್ದಾಗ ನಾನು ಒಬ್ಬಳೇ ಹೆಣ್ಮಗಳು. ಆ ಕಾಲೇಜ್ ಕಲಿತೆ, ಗ್ರ್ಯಾಜುಯೇಟ್ ಆದೆ, ಮುಂದಕ್ಕೆ ಟಾಟಾದಲ್ಲಿ ನೌಕರಿ ಸಿಕ್ತು. ಅಲ್ಲಿ ನಾರಾಯಣ ಮೂರ್ತಿನೂ ನೌಕರಿ ಮಾಡ್ತಾ ಇದ್ರು. ಅಲ್ಲಿ ನನ್ನ ಭೇಟಿ ಆಯ್ತು, ನಮ್ಮಿಬ್ಬರೂ ಭೇಟಿಯಾಗಿ ಮದುವೆ ಆಯಿತು. ಮದುವೆ ಆದ್ಮೇಲೆ ನನ್ನ ಆಭರಣ ಕೊಟ್ಟು ನಾನು ಇನ್ಫೋಸಿಸ್ ಸೇರ್ ಅವ್ರಿಗೆ ಸಹಾಯ ಮಾಡಿದೆ. ಅದಕ್ಕೆ ಆ ಇನ್ಫೋಸಿಸ್ ಹುಟ್ಟಿತು. ಒಂದೇ ನಾನು ಬೀನ ಆಗ್ಲಾಗ್ತಿದ್ರೆ ನಾರಾಯಣ ಮೂರ್ತಿ ನನ್ನ ಭೇಟಿಯಾಗೋ ಪ್ರಶ್ನೆ ಇಲ್ಲ ಆಗಿತ್ತಂತ ಹೇಳಿ. ಅದಕ್ಕೆ ಮೂಲ ಕಾರಣ ಅಂದ್ರೆ ಕೆಎಲ್ಇ ಸೊಸೈಟಿ ಅಂತ ಇವತ್ತು. ಅದಕ್ಕೆ ಈ ಸಂಸ್ಥೆಗಳು ಹುಟ್ಟಿದ್ರಿಂದ ಇವತ್ತು ನಾವೆಲ್ಲ ಇಲ್ಲಿದ್ದೇವೆ. ಇಲ್ಲ ನಮ್ಮ ಬಹುತೇಕ ನಾವು ಹೊಲ ಕಂಟ್ರಿ ಒಳಗೆ ಮಳೆ ಮೊದಲು ಈಗ ನೀರಾವರಿ ಎಂ ಬಿ ಪಾಟೀಲ್ ನೀರಾವರಿ ಮಾಡಿದ್ರೆ ಈ ಕಾಲದಾಗ ಆಟ ಹೊಲಗಳು ನೋಡಕ ನೀವು ಬಹುತೇಕ ಒಮ್ಮೆ ಬಿತ್ತಿ ಬಂದ್ರೆ ಈ ಭಾಗದಲ್ಲಿ ಹೊಲಕ್ಕಾದ್ರೆ ಇದಕ್ಕೆ ಹೋಗಿ ಜೋಳ ಇದು ಮಾಡ್ಲಿಕ್ಕೆ ಆ ಪರಿಸ್ಥಿತಿ. ಅದು ಮಳೆ ಆದ್ರೆ ಹತ್ತು ವರ್ಷದ ಒಂದೋ ಎರಡು ಮಳೆ ಆದ್ರೆ ಬಹಳ ದೊಡ್ಡ ಕಷ್ಟ. ಎಲ್ಲಿಪ್ಪ ಬಿಜಾಪುರಕ್ಕೆ ಹೆಣ್ಣು ಕೊಡ್ತೀವಿ ಅಂತಂದ್ರೆ ನಮ್ಮ ಕಡೆ.
ಅಲ್ಲಿ ಮಳೆ ಆಗಂಗಿಲ್ಲ, ನೀರು ಕುಡಿಯಕ್ಕಿಲ್ಲ, ಯಾಕೆ ಏನ್ ಕೊಡ್ತೇವೆ ಅನ್ನೋ ಪರಿಸ್ಥಿತಿ ಒಂದು ಕಾಲ. ಇವತ್ತು ಪರಿಸ್ಥಿತಿ ಏನಾಗಿದೆ, ಉಲ್ಟಾ ಆಗಿದೆ. ನಾನು ಈ ಭಾಗ ಮೊದಲಿನ ಸಂಬಂಧ ಇಟ್ಕೊಂಡು ಈ ಭಾಗ ನಾನು ನೋಡಿದೆ, ಈ ದರ್ಯಪ್ಪನ ಗುಡ್ಡ ಆಗ್ಯದ, ನಾವು ಅಲ್ಲಿಂದ ನೀರು ತಗೊಂಡು ಬರ್ತಿದ್ದು ಕುಡ್ಲಿಕ್ಕೆ. ಬೆಳಿ ಅನ್ಕ ನೋಡೋ ಪ್ರಶ್ನೆ ಇಲ್ಲ, ಗಿಡ ಅನ್ಕ ನೋಡೋ ಪ್ರಶ್ನೆ ಇಲ್ಲ. ಇವತ್ತು ನಾನು ನೋಡ್ತೇನೆ, ಎಷ್ಟು ಖುಷಿ ಆಗ್ತದ ಅಂದ್ರೆ, ಇಡೀ ಈ ಭಾಗವನ್ನು ನೀರಾವರಿ ಮಾಡಿದ್ದು ಯಾರೇ ವಿಶ್ವೇಶ್ವರ ಇದ್ರೆ ಎಂ ಬಿ ಪಾಟೀಲ್ ಸೇರಿಸೋಗ್ತದೆ. ಉಳಿದೆಲ್ಲ ಮಾಡೋದು ಬೇರೆ, ನಾನು ಅವ್ರು ಇದಾರಂತ ಹೊಳ ಹೊಗಳ್ತಾ ಇಲ್ಲ. ಆದ್ರೆ ಒಬ್ಬ ವ್ಯಕ್ತಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅದ ಅಧಿಕಾರ ಮ್ಯಾಗ ಬಂದ್ಮೇಲೆ? ನಾವೆಲ್ಲ ಅಧಿಕಾರಕ್ಕೆ ಬಂದ್ಮೇಲೆ ಬಹಳ ಜನ ನಾವು ಜೆಂಡಾ ಹಚ್ಕೊಂಡು ಕಾರ್ನಾಗ ತಿರುಗಾಡಿ, ಆರಾಮ್ ತಿರುಗಾಡಿ, ನಾ ಅಲ್ಲಿ ಮಾಡ್ನು, ನಾ ಇಲ್ಲಿ ಮಾಡ್ನು, ನಾ ಕೆರೆ ಕಟ್ನು ಅಂತ. ಆದ್ರೆ ಅದನ್ನ ಇದನ್ನೆಲ್ಲ ಬೆಳ ಬಿಜಾಪುರ ಜಿಲ್ಲಾ ನೋಡಿದ್ರೆ ನಮ್ಗೆ ಬಹಳಷ್ಟು ಗೌರವ ಅನಿಸ್ತದೆ. ಒಬ್ಬ ವ್ಯಕ್ತಿ ಯುವಕ ಎಷ್ಟು ವಿಜನರಿ ಇಟ್ಕೊಂಡಿದಾರು, ಎಲ್ಲ ಮಾಡೋದು ಬೇರೆ, ರೈತರಿಗೆ ನೀರು ಕೊಡೋದೊಂದು ಬೇರೆ, ಇದು ಬಹಳ ಮುಖ್ಯ. ಅಂತ ಕೆಲಸ ಮಾಡಿದ ವ್ಯಕ್ತಿ ಇವತ್ತು ಈ ಸಂಸ್ಥೆ ಚೇರ್ಮನ್ ಅದು ಒಂದು ಗೌರವ. ಬಹುತೇಕ ಎಲ್ಲ ನೋಡಿದ್ರೆ ವಿಜನರಿ ಬೇಕಂತಾರಲ್ಲ, ಇವತ್ತೆಲ್ಲ ನಾನು ನೋಡಿದೆ ಸ್ಕಿಲ್ ಲ್ಯಾಬು ಅದು ಇದು ಎಂತ ವಿಜನರಿ ಇಟ್ಕೊಂಡಿದ್ದಾರೆ. ಇದು ಎಮರ್ಜೆನ್ಸಿ ವಾರ್ಡ್ ಓಪನಿಂಗ್ ಮಾಡಿದ್ವಿ. ಇನ್ನು ಇವತ್ತು ಬೆಳಗಾವಿ ಹಂಗೆ ನಮ್ಗೆ ಎಮರ್ಜೆನ್ಸಿ ವಾರ್ಡ್ ಇಲ್ಲ. ಸ್ಕಿನ್ ಡೆವಲಪ್ಮೆಂಟ್ ಇದು ಸ್ಕಿನ್ ಇದು ನೋಡಿದೆ ಡಿಪಾರ್ಟ್ಮೆಂಟ್. ನಾನು ಬಹುತೇಕ ನನ್ನ ನಮ್ಮ ಟೀಚರ್ಗಳೆಲ್ಲ ಟ್ರೈನಿಂಗ್ ಕಳಿಸ್ತೇನೆ ಬಿ ಎಲ್ ಟೀಚರ್ ಅಂತ ಬೆಳವಣಿಗೆ ನೋಡ್ತೇನೆ. ಒಬ್ರು ಮಾಡಿದ್ದು ನಮಗೆ ಬಹಳಷ್ಟು. ಬಹುತೇಕ ಬಿ ಎಲ್ ಡಿನ ಹೆಸರು ಚೇಂಜ್, ಕೆ ಕೆ ಎಲ್ ಹೆಸರು ಚೇಂಜ್ ಆಯ್ತು. ಮುಂಬೈ ಪ್ರಾಂತದಲ್ಲಿ ಮೊರಾರ್ಜಿ ಅವರು ಬಂದ ಮೇಲೆ ಈ ಧರ್ಮದ ಹೆಸರ ಮೇಲೆ ಅಥವಾ ಜಾತಿ ಹೆಸರ ಮೇಲೆ ಶಿಕ್ಷಣ ಸಂಸ್ಥೆಗೆ ಗ್ರ್ಯಾಂಟ್ ಕೊಡಂಗಿಲ್ಲ ಅಂತ ಏನೋ ಅವರೊಂದು ಸರ್ಕ್ಯುಲರ್ ತಂದ. ಆ ಕಾಲದಲ್ಲಿ ಇದು ಚೇಂಜ್ ಆಗಿರ್ಬೇಕು, B L B L D Bijapur liberal. ಆಮೇಲೆ ಮತ್ತೆ ಈಗ ಕರ್ನಾಟಕ ಆದ್ಮೇಲೆ ನಾವು ಲಿಂಗಾಯತ್ ಮಾಡಿದ್ವು, ಅವನು ಲಿಂಗಾಯತ್ ಮಾಡಿದ. ಅದಕ್ಕೆ ಅದು ಒಂದು ಗೌರವ ನಮಗೆ. ಯಾಕಂದ್ರೆ ಯಾವ ಸಂಸ್ಥೆ ಒರಿಜಿನಲಿ ಸಂಸ್ಥಾ ಸ್ಥಾಪನೆ ಆಗ್ಯದ ಆ ಹೆಸರು ಮ್ಯಾಗ, ಆ ಸಮಾಜದ ಹೆಸರು ಮ್ಯಾಗ. ಇಷ್ಟಾಗಿ ನಾವು ಸಮಾಜದಿಂದ ವಿದ್ಯಾರ್ಥಿಗಳು ಅಷ್ಟೇ ಸೀಮಿತ ಇಟ್ಟಿಲ್ಲ. ಕೆ ಎಲ್ ಇರ್ಬೋದು, ಬಿ ಎಲ್ ಇರ್ಬೋದು, ಬಸವೇಶ್ವರ ವಿದ್ಯಾರ್ಥಿ ಸಂಘ ಇರ್ಬೋದು, ಬಹಳ ಅಂದ್ರೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಲಿಂಗಾಯತ್ ಹುಡುಗರು ಇರ್ಬೋದು. ಆದ್ರೆ ತೊಂಬತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಬೇರೆ ಸಮಾಜಕ್ಕೆ ಶಿಕ್ಷಣ ಕೊಡೋ ಕೆಲಸ ಯಾರು ಮಾಡಿದ್ರೆ ಈ ಸಂಸ್ಥೆಗಳು ಮಾಡಿದ ಅಂತ ಅಭಿಮಾನದಿಂದ ಹೇಳಕ್ ಬಯಸ್ತಾರೆ. ಅದ್ರ ಜೊತೆಗೆ ಅನ್ನ ಹಾಸ್ಟೆಲ್ಗಳು, ಫ್ರೀ ಬೋರ್ಡಿಂಗ್ಗಳು, ಸ್ವಾಮೀಜಿಯವರೆಲ್ಲ ಅಲ್ಲಿ ನಮ್ಮಲ್ಲಿ ನಾಗನೂರು ಸ್ವಾಮಿಗಳು ಬೋರ್ಡಿಂಗ್ ಪ್ರಾರಂಭ ಆದ್ಮೇಲೆ ಶಿಕ್ಷಣ ಪ್ರಾರಂಭ ಹೆಚ್ಚು ಮಹತ್ವ ಬಂತು. ಎಂತೆಂಥ ವಿದ್ಯಾರ್ಥಿಗಳು ಅಲ್ಲಿ ಬೋರ್ಡಿಂಗ್ ಫ್ರೀ ಬೋರ್ಡಿಂಗ್ ನಿಂತು I A S officer ಆಗಿದ್ದಾರೆ, ಚೀಫ್ ಇಂಜಿನಿಯರ್ ಆಗಿದ್ದಾರೆ. ಅದಕ್ಕೆ ಅದು ಆಗ್ತಿತ್ತಂದ್ರೆ ಅಲ್ಲಿ ಊಟ ಮಾಡ್ಲಿಕ್ಕೆ ಏನಾದ್ರು ಆಗ್ತಿತ್ತಂದ್ರೆ ವಿದ್ಯಾರ್ಥಿಗಳು ನಿಲ್ಲಾರೆ. ಅಂತ ಕಾಲದಲ್ಲಿ ಈ ಸಂಸ್ಥೆಗಳು. ಇದ್ರ ನಂತರ ಬರ್ತದ ದಾನಿಗಳು.
ದಾನಿಗಳು ನೋಡ್ರಿ, ಇದೆಲ್ಲ ಸಂಸ್ಥೆ ಕಟ್ಟಿದ್ದು ದಾನಿಗಳು. ಬಹಳಷ್ಟು ದಾನ ಕೊಡೋದ್ರೆ ಅಮ್ಮವರು ದಾನ ಕೊಟ್ಟರು ಅರವತ್ತು ಎಕರೆ ಇವತ್ತು ಸಂಸ್ಥೆ ಬಾಗಲಕೋಟದಾಗ ದಾನದಿಂದ ಬಸವೇಶ್ವರ ವಿದ್ಯಾವರ್ಧಕ ಸಂಸ್ಥೆ ಬೆಳೆದ್ರು. ಕೆಎಲ್ಇ ಸೊಸೈಟಿಯವರು ದಾನಶೂರರು ಎಂಥವ್ರು ಇದ್ರಿಂದ ಸಿರ್ಸಂಗಿ ಲಿಂಗರಾಜ್ ಅವರು, ಬಿ ನಮ್ಮ ಬಸವ ಬಸವ ಬಸವರಾಜ್ ಬೂಮರೆಡ್ಡಿ ಅವರು, ತಾಜಾ ಲಖನ್ಗೌಡರು, ಇವರೆಲ್ಲ ದುಡ್ಡು ಇಡೀ ಸಾಲನ್ನು ಕೊಡ ನಮ್ಮ ಸಾಲ ಕೊಡೋದಕ್ಕೆ ಸಾಧ್ಯ ಇಲ್ಲ, ದುಡ್ಡು ಕೊಟ್ಟರನ್ನ ಸಹಾಯ ಮಾಡಿದ್ರೆ ಈ ಸಂಸ್ಥೆಗಳು ಬೆಳೆದು. ಇವತ್ತು ಸರ್, ನಾನು ಕ್ಯಾನ್ಸರ್ ಹಾಸ್ಪಿಟಲ್, ನಾನು ಮೊನ್ನೆ ಅಮೆರಿಕಕ್ಕೆ ಹೋಗಿದ್ದೆ, ನಾನು ವಿದ್ಯಾರ್ಥಿ ಭೇಟಿ ಅತ್ನಿ ಅವರು ಶಿವಣಿಗೆ ಅಂತ, ಡಾಕ್ಟರ್ ಶಿವಣಿಗೆ ಹೆಸರು ಕೇಳಿರ್ಬೇಕು, ಅವ್ನು ಬಹಳಷ್ಟು ಅಮೆರಿಕದಾಗ ಹೆಸರು ಗಳಿಸ್ಯಾರ. ಅವನು ನಮ್ಮಲ್ಲಿ ಟೀಚರು ಆಗಿ ಕೆಲಸ ಮಾಡಿ ಅವನ ನಾನು ಕೇಳಿದೆ, ಇಲ್ಲ ಕ್ಯಾನ್ಸರ್ ಹಾಸ್ಪಿಟಲ್ ಕೇಳಿದನು, ನೀನು ಭಾಳ ಇರೋ ಇಬ್ಬರು ಹೆಣ್ಮಕ್ಳು ಅದಾರ, ಮದುವೆ ಮಾಡ್ಕೊಂಡಾರ, ಮತ್ತೆ ಕಳಿಸಿದ ಇಷ್ಟು ಏನು ಮಾಡ್ತೀವಿ ಕೊಡ್ಲಾ ಅಂತ ಹೇಳಿ, ಎಷ್ಟು ಬೇಕಂತ ಕೇಳಿದೆ. ನಂಗೆ ಕೇಳಲಿಕ್ಕೆ ನಾಚಿಕೆ ಬಂತು. ಎಂಟು ಕೋಟಿ ರೂಪಾಯಿ ಕೊಡ್ತಾ ಇದ್ದೆ ನಾವು ನಮ್ಮ ಕ್ಯಾನ್ಸರ್ ಹಾಸ್ಪಿಟಲ್. ಅಂದ್ರೆ ದಾನ ಇವತ್ತು ಸುರದ ದಾನ ಪರಂಪರೆಯಿಂದ ಬೆಳೆದ ಈ ಸಂಸ್ಥೆಗಳು ಇವೆಲ್ಲ ಮೂರು ಸಂಸ್ಥೆಗಳು. ಅಂತ ಸಂಸ್ಥೆಗಳಿಗೆ ಇವತ್ತು ನಾನು ಹೇಳಿದೆಲ್ಲ, ಒಂದಾನೊಂದು ಕಾಲದಾಗ ಒಬ್ರು ಡಾಕ್ಟ್ರು, ಒಬ್ರು ವಕೀಲರು, ಒಬ್ರು ಇಂಜಿನಿಯರ್ ಹುಡುಕಾಡಕ್ಕೆ ಬಹಳ ಕಷ್ಟ. ಚಿಕ್ಕೋಡಿ ಉದಾಹರಣೆವಾಗಿ ಚಿಕ್ಕೋಡಿ ಕೋರ್ಟ್ ಏನದ ಬಹಳ ಹಳೆ ಕೋರ್ಟು, ಮತ್ತೆ ನ್ಯಾಯ ಬಹಳ, ಯಾಕಂದ್ರೆ ಟೆನ್ ಹೊಲಗಳೆಲ್ಲ ಅಲ್ಲಿ ಜಮೀನೆಲ್ಲ ದಿಂದ ಜಮೀನ್ ನ್ಯಾಯಗಳು ಬಹಳ. ಅಂಬೇಡ್ಕರ್ ಆರ್ಗ್ಯುಮೆಂಟ್ ಕರ್ಕೊಂಡು ಬಂದ್ರೆ, ಯಾಕಂದ್ರೆ ಎಷ್ಟು ಇವ್ರ ವರ್ಚಸ್ಸಿತ್ತು ಅಂದ್ರೆ ವಿರೋಧ ಪಕ್ಷದವರು ಅವರ ವಕೀಲರು, ಅವ್ರು ಇವರು ಪಕ್ಷದವರು ಅವರ ವಕೀಲರು ಇರ್ಕೊಂಡು ಇರೋದ್ರಿಂದ ಅಂಬೇಡ್ಕರ್ನ ಆರ್ಗ್ಯುಮೆಂಟ್ ಮಾಡಿಕೊಂಡು ಕರ್ಲಿಕ್ಕೆ ಬಂದ್ರು. ಸಮಾಜದ ವ್ಯಕ್ತಿ ಇಲ್ಲಾಗಿದ್ದಂತ ಕೋಟಾವಳಿ ಸ್ಪೀಕರ್ ಇದ್ದಲ್ಲ, ಅವ್ನ್ ಕನ್ನಡ ಬರಲಾಗ್ತಿತ್ತು. ಅವ್ನು ಶಾವ್ ಮಹಾರಾಜ ಇವರಲ್ಲಿ ಲಾ ಅಡ್ವೈಸರ್, ಅವ್ರನ್ನ ಚಿಕ್ಕೋಡಿ ಕರ್ಕೊಂಡು ಬಂದ್ರು. ಆ ಪರಿಸ್ಥಿತಿ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬರು ಡಾಕ್ಟರ್ ಇಲ್ಲಾಗಿದ್ರು. ಇವತ್ತು ನಮಗೆ ಅಭಿಮಾನ ಈ ಸಂಸ್ಥೆಗಳಿಂದ ಎಂತೆಂಥ ಡಾಕ್ಟರ್ ಆಗಿದಾರಂದ್ರೆ ಆಪರೇಟ್ ಹಾರ್ಟು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು, ಲಿವರು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು, ಲಂಗ್ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು, ಮರು ಜೀವನ ಕೊಡಿಸುವ ಇವತ್ತು ಡಾಕ್ಟರ್ ಈ ಸಂಸ್ಥೆಗಳಿಂದ ಅಂತ ಬೆಳೆದ ಸಂಸ್ಥೆ. ಮತ್ತೆ ಇದಕ್ಕೆಲ್ಲ ಮೂರು ಪುರುಷರು, ಬಿ ಬಿ ಎಂ ಪಾಟೀಲ್ ಇರ್ಬೋದು ಅಥವಾ ಅಲ್ಕಟ್ಟಿ ಅವರು ಇರ್ಬೋದು. ಹಾಗೆ ಅಲ್ಲಿ ಕೆ ಎ ಸೊಸೈಟಿಗಳು ಸಪ್ತ ಋಷಿಗಳು. ನಮ್ಗೆ ಯಾವಾಗಲೂ ಅವ್ರಿಗೊಂದು ಸಪ್ತ ಋಷಿ ಅಂದ್ರೆ ಒಂದು ಮಾರ್ಗದರ್ಶನ ಮಾಡ್ರಿ. ಇವತ್ತು ಹಚ್ಚಿದ ಗಿಡ ಎಷ್ಟು ಬೆಳೆದದಂದ್ರೆ ಇಲ್ಲಿ ಸಾವಿರ ನೂರ ಎಪ್ಪತ್ತೆರಡು ನೂರ ಎಂಬತ್ತು ಸಂಸ್ಥೆ ಎಂ ಬಿ ಪಾಟೀಲ್ ಮಾಡಿ ನಾವು ಮೂರ್ನೂರ ಹನ್ನೆರಡು ದಾಟಿದ್ದೀವಿ. ಮೂರ್ನೂರ ಹನ್ನೆರಡು ಸಂಸ್ಥೆ, ಒಂದು ಲಕ್ಷ ಐವತ್ತೆರಡು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅವೆಲ್ಲ ವಿದ್ಯಾರ್ಥಿಗಳು ನೋಡ್ರಿ, ಎಲ್ಲ ನಾವು ಇವ್ರ ಇವ್ರ ಮಕ್ಕಳು. ಅವರು ಲಿಂಗರಾಜ ಅವರಿಗೆ ಮಕ್ಕಳಿಲ್ಲಾಗಿದ್ದು, ಸಿರ್ಸಂಗಿ ಆಸ್ತಿ ಎಷ್ಟಿತ್ತು, ಎಂತ ಆಸ್ತಿ ಇತ್ತಂದ್ರ ಇವತ್ತು ಅವ್ರ ಸಿರ್ಸಂಗಿ ಟ್ರಸ್ಟ್ ನನ್ನ ಒಂದು ಐದು ಕೋಟಿ ರೂಪಾಯಿ ಇರ್ತಿತ್ತು.
ಇವತ್ತು ಐದು ಕೋಟಿ ರೂಪಾಯಿ ಬೆಳಗಾವಿ ಡಿ ಸಿ ಅವ್ರ ಹತ್ರ ಚೇರ್ಮನ್ರು, ಎಂ ಬಿ ಪಾಟೀಲ್ ಹತ್ರ ಮೆಂಬರ್. ಇವತ್ತು ದುಡ್ಡದ. ವಿದ್ಯಾರ್ಥಿಗಳಿಗೆ ಪೂರ್ಣ ಸಹಾಯ ಮಾಡಿದ್ದ ಸಂಸ್ಥೆ ಅದು. ಅವ್ರಿಗೆ ಮಕ್ಕಳಿಲ್ಲ ತಿಳ್ಕೊಂಡು ಅಥಣಿ ಶಿವಯೋಗಿ ಸ್ವಾಮಿಗಳು ಅವ್ರಿಗೆ ಹೇಳ್ತಾರೆ, ನಿಮ್ಮ ಮಕ್ಕಳಾಗೋದು ಕಷ್ಟ ಕಾಣ್ತದ, ನಿಮ್ಮ ಮಕ್ಕಳಂದ್ರೆ ಸಂಸ್ ಶಿಕ್ಷಣದ ಸಂಸ್ಥೆ ಏನ್ ಮಾಡ್ತಾ ಇದಾರೆ ಅವರೇ ನಿಮ್ಮ ಮಕ್ಕಳ ತಿಳ್ಕೊಂಡು ದಾನ ಮಾಡ್ರಿ. ಆ ಕಾಲದಲ್ಲಿ ನಮ್ಮ ಅವ್ರ ಸಂಸ್ಥೆಯಿಂದ ಐವತ್ತು ಸಾವಿರ ರೂಪಾಯಿ, ನಾ ಹೇಳೋದು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಆ ಸಂಸ್ಥೆ ಆಗ ಲಿಂಗರಾಜ್ ಕಾಲೇಜ್ ತೆಗಿಬೇಕಂತ ಪ್ರಯತ್ನ ಮಾಡಿದ್ರು. ಬಾಂಬೆ ಯೂನಿವರ್ಸಿಟಿ, ನಿಮ್ದು ಬಾಂಬೆ ಯೂನಿವರ್ಸಿಟಿ ಇರಬೇಕು ಒಂದಾಗಡ ಕಾಲೇಜ. ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಬಾಂಬೆ ವಿಶ್ವವಿದ್ಯಾಲಯ, ಲಿಂಗರಾಜ್ ಕಾಲೇಜ್ ಬಾಂಬೆ ವಿಶ್ವವಿದ್ಯಾಲಯ, ರಾಜಾ ಲಕ್ಷ್ಮಣಗೌಡ ಕಾಲೇಜ್ ಬಾಂಬೆ ವಿಶ್ವ. ಆ ವಿಶ್ವವಿದ್ಯಾಲಯದೊಳಗೆ ನಮಗ್ ಪರ್ಮಿಷನ್ ಕೊಡ್ಲಿಕ್ಕೆ ಐದ್ ಸಲ ರಿಜೆಕ್ಟ್ ಮಾಡಿ, ಐದ್ ಸಲ ರಿಜೆಕ್ಟ್ ಮಾಡಿದ್ರ ಪರ್ಮಿಷನ್. ಯಾಕಂದ್ರ ಇಲ್ಲ, ಏನಂದ್ರ ಹಿಂದುಳಿದ ಶಿಕ್ಷಣ, ಹಿಂದುಳಿದ ಜನರಿಗೆ ಶಿಕ್ಷಣ ಕೊಡುವಂತ ಕಾಲೇಜ್ಗಳು ಕೂಡ. ಯಾಕಂದ್ರೆ ಚಿತ್ಪಾವನ ಮಂದಿರದಲ್ಲಿ ಇದಿತ್ತು ವರ್ಚಸ್ ಚಿತ್ಪಾವನ. ನನಗೆ ನಮ್ಮ ಇವ್ರ ಶಿಕ್ಷಣ ಮಂತ್ರಿ ಧಾರವಾಡದ ಸಿದ್ದಪ್ಪ ಕಂಬಳಿ ಸರ್, ಕಂಬಳಿ ಸಿದ್ದಪ್ಪ ಅವರು ಸಿಗುತ್ತಾಗ ನಮ್ಮ ಕಾಲೇಜ್ ಪರ್ಮಿಷನ್ ಇಲ್ಲ. ಅವ್ರು ಶಿಕ್ಷಣ ಮಂತ್ರಿ ಆದ್ಮೇಲೆ ನಮ್ಗೆ ಪರ್ಮಿಷನ್ ಸಿಕ್ಕಿದ್ದು ಕಾಲೇಜ್. ಅಂದ್ರೆ ಎಷ್ಟು ಶಿಕ್ಷಣಕ್ಕೆ ವಂಚಿತವಾಗಿದ್ದೀವಿ ಆ ಕಾಲದಲ್ಲಿ ವಿಚಾರ. ಅಂತ ಕಾಲದಲ್ಲಿ ಈ ಶಿಕ್ಷಣ ಸಂಸ್ಥೆ ಹುಟ್ಟು ಇವತ್ತು ಬೆಳೆದು ನೂರಾ ವರ್ಷ ಆಗಿ ನೂರು ವರ್ಷ ಸಂಸ್ಥೆ ನಡೆಸೋದಂದ್ರೆ it's not A joke. ಒಂದು ಸಣ್ಣ ಹೇಳಿದ್ರಲ್ಲ, ಒಂದು ಊರಾಗ ಒಂದು ಸಂಸ್ಥೆ ನಡೆಸ್ಬೇಕಾದ್ರೆ ಒದ್ದಾಡ್ತಿರ್ತೀವಿ. ನೂರು ವರ್ಷ ಪೂರ್ಣ ಆಗಿ ಸಂಸ್ಥೆ ಬೆಳೀತಾ ಇರೋದು, quality education, that's very important. Not only number of schools, colleges, they are giving very good quality education in this part of country. I am very proud of my friend Mister M B Patil. ಅಲ್ಲಿ ನಮ್ಮಂತ ವಯಸ್ಸಾಗಿದವು, ನಾ ಅದಕ್ಕೆ ಹೇಳ್ತಿದ್ದೆ ಬೆಂಗಳೂರು ಒಂದು ಕಾಲೇಜ್ ಆಗಬೇಕು, ನಮ್ಮದಕ್ಕೆ ಆಗ್ಬತ್ತಪ್ಪ, ನೀವು ಒಂದು ಮೆಡಿಕಲ್ ಕಾಲೇಜ್ ಮಾಡಂತ ಹೇಳಿದೆ ನಾವು. ನಂಗೆ ಅನ್ಸದ್ ಬಹುತೇಕ ಆ ನೋಡು ಸಮಯ ನೋಡೋ ಒಂದು ಸೌಭಾಗ್ಯ ನನಗೆ ಆಗಲಿ ಅಂತ ಹೇಳಿ ನನ್ನನ್ನು ಕರೆದು ಇಷ್ಟು ಮಹತ್ವವಾದ ಕಾರ್ಯಕ್ರಮ ಎಲ್ಲರನ್ನೂ ಇವತ್ತು ನೋಡ್ಲಿಕ್ಕೆ ಆಶೀರ್ವಾದ ಸಿಗಲ ಆಶೀರ್ವಾದ ಪಡ್ಲಿಕ್ಕೆ ನಂಗೆ ಸಾಧ್ಯ ಆಗ್ತದೆ. ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.